ನಾವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಸೋತವ್ರಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಪನಿಷ್ಮೆಂಟ್. ಈ ಇರೋ 9 contestants ಅಲ್ಲಿ ಲಾಸ್ಟ್ ಎಂಟರ್ ಆಗಿದ್ ಯಾರು?
ಅವ್ರ ಹೆಸರೇ ಮರ್ತೋಯ್ತು ಈ ಶಾಕ್ಗೆ.
ಉಳಿದಿರೋ
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. bigg boss ನಲ್ಲಿ ಇನ್ನೇನು ಫಿನಾಲೆ ಹತ್ರವಾಗ್ತಿದ್ದು ಸ್ಪರ್ಧಿಗಳೆಲ್ಲ ತುಂಬಾನೇ ಆತಂಕದಲ್ಲಿದ್ದಾರೆ. ಇನ್ನು ಇವತ್ತು ಕೂಡ ಯಾರು bigg boss ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅನ್ನೋ ಟೆನ್ಷನ್ ಕೂಡ ತುಂಬಾನೇ ಜಾಸ್ತಿ ಇದೆ. ಈ ಮಧ್ಯ ಕೂಡ ಸಂಡೇ ಎಪಿಸೋಡ್ ಅಂದ್ರೆ ಬಹಳಷ್ಟು ಫನ್ ಇಂದಾನೆ ಕೂಡಿರುತ್ತೆ. ಅದೇ ರೀತಿ ಇವತ್ತು ಕೂಡ bigg boss ಒಂದು ವಿಭಿನ್ನವಾದ ಟಾಸ್ಕ್ ಅನ್ನ ಕೊಟ್ಟಿದ್ದು, ಇದರಲ್ಲಿ ತಪ್ಪು ಉತ್ತರ ಹೇಳ್ದವರಿಗೆ ಕರೆಂಟ್ ಶಾಕಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನು ಸ್ಪರ್ಧಿಗಳು ಕೂಡ ತಪ್ಪು ಉತ್ತರ ಕೊಟ್ಟು ಕರೆಂಟ್ ಟ್ರೀಟ್ಮೆಂಟ್ ಅನ್ನ ತಗೊಂಡು ಹೇಗೆ ಪರದಾಡ್ತಾ ಇದ್ದಾರೆ ಅನ್ನೋ ಸ್ಟೋರಿ ಇಲ್ಲಿದೆ ನೋಡಿ. ಫಿನಾಲೆಗೆ ಹತ್ತಿರವಾಗುತ್ತಿರುವ bigg boss ನಲ್ಲಿ ಸ್ಪರ್ಧಿಗಳ ಆಟ ಜೋರಾಗಿದ್ದು bigg boss ವೀಕ್ಷಕರಿಗೂ ಕೂಡ ತುಂಬಾನೇ ಇಷ್ಟ ಆಗ್ತಿದೆ. ಇಂದು ಕೂಡ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಹನುಮಂತನ ಮಾತಿಗೆ ಕಳೆದು ಹೋಗಿದ್ದಾರೆ.
ನಾವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಸೋತವ್ರಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಪನಿಷ್ಮೆಂಟ್.
ಸಂಡೇ ಎಪಿಸೋಡ್ ಅಂದ್ರೆ ಬಹುತೇಕ ಫನ್ ಇಂದಾನೆ ಕೂಡಿರುತ್ತೆ. ಅದೇ ರೀತಿ ಇವತ್ತು ಕೂಡ ಸುದೀಪ್ ಅವರು ಮನೆಯ ಸದಸ್ಯರೆಲ್ಲರಿಗೂ ಒಂದು ವಿಶೇಷವಾದ ಚಟುವಟಿಕೆಯನ್ನ ನೀಡ್ತಾರೆ. ಅದೇನಂದ್ರೆ ಪ್ರಶ್ನೆಗೆ ಉತ್ತರಿಸುವ ಈ ಟಾಸ್ಕ್ ನಲ್ಲಿ ತಪ್ಪಾದ ಉತ್ತರ ನೀಡುವವರಿಗೆ ಶಾಕಿಂಗ್ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗುತ್ತೆ. ಅಂದ್ರೆ ಸುದೀಪ್ ಅವರು ಕೇಳುವ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಟವರು ಕರೆಂಟ್ ಶಾಕ್ ಅನ್ನ ತಗೊಂಡು ವಿಲ ವಿಲ ಒದ್ದಾಡ್ತಾ ಇದ್ದಾರೆ.
ಈ ಇರೋ 9 contestants ಅಲ್ಲಿ ಲಾಸ್ಟ್ ಎಂಟರ್ ಆಗಿದ್ ಯಾರು?
ಅವ್ರ ಹೆಸರೇ ಮರ್ತೋಯ್ತು ಈ ಶಾಕ್ಗೆ.
ಉಳಿದಿರೋ
ಮೊದಲಿಗೆ ಭವ್ಯ, ಮಂಜು, ಗೌತಮಿ, ತ್ರಿವಿಕ್ರಮ್, ಚೈತ್ರ, ಧನ್ರಾಜ್, ಮೋಕ್ಷಿತ ಅವರಿಗೆ ಸುದೀಪ್ ಅವರು ಪ್ರಶ್ನೆಯನ್ನ ಕೇಳ್ತಾರೆ. ಇದರಲ್ಲಿ ಧನ್ರಾಜ್, ರಜತ್, ಗೌತಮಿ ಹಾಗೂ ಮಂಜು ಅವರು ತಪ್ಪು ಉತ್ತರ ಕೊಟ್ಟು ಶಾಕ್ ಟ್ರೀಟ್ಮೆಂಟ್ ಕೂಡ ಪಡ್ಕೋತಾರೆ.
contestants ಅಲ್ಲಿ ಯಾರ್ಯಾರು ಜೈಲಿಗೆ ಹೋಗಿಲ್ಲ? Manju, you are wrong.
Why sir?
Just like that. My wish.
ಇನ್ನು ತಪ್ಪು ಉತ್ತರ ಕೊಟ್ಟವರಿಗೆ bigg boss ಕಡೆಯಿಂದ ಶಾಕ್ ಕೊಡ್ಲಾಗ್ತಿದ್ದು, ಈ ಶಾಕಿಂಗ್ ಟಾಸ್ಕ್ ನಲ್ಲೂ ಹನುಮಂತ ಸುದೀಪ್ ಅವರಿಗೆ ಒಂದು ಮನವಿಯನ್ನ ಮಾಡಿದ್ದಾರೆ. ಅದೇನಂದ್ರೆ ಈಗಾಗ್ಲೇ ಅವರೆಲ್ಲ ತಪ್ಪು ಉತ್ತರ ಕೊಟ್ಟು ಶಾಕ್ ಅನ್ನ ತಗೊಂಡಿದ್ದು ನೋಡಿ ಹನುಮಂತ ಅವರು ಮೊದಲೇ ಹೆದರ್ಕೊಂಡಿದ್ದಾರೆ. ಹಾಗಾಗಿ ಶಾಕ್ ಕೊಡುವ ಟಾಸ್ಕ್ ಮುಂಚೆನೆ ಹನುಮಂತ ಕಿಚ್ಚ ಸುದೀಪ್ ಅವರ ಬಳಿ ನಾನು ಮೊದಲು ಮೂತ್ರ ವಿಸರ್ಜನೆ ಮಾಡಿ ಬರ್ತೇನೆ ಅಂತ ರಿಕ್ವೆಸ್ಟ್ ಅನ್ನ ಮಾಡ್ಕೋತಾರೆ. ಹನುಮಂತ ಅವರ ಈ ಮುಗ್ಧತೆಯ ಮಾತು bigg boss ಮನೆಯ ಎಲ್ಲರನ್ನೂ ನಗೆ ಗಡಲಿನಲ್ಲಿ ತೇಲುವಂತೆ ಮಾಡುತ್ತೆ.
ಹನುಮಂತರು ಬನ್ನಿ.
ಸರ್, ಯಾವ್ದಕ್ಕೂ ಒಂದ್ಸಲ ಚೋದು ಬರ್ಲೆ ಚೋದು ಬರ್ಲೆ.
ಕಿಚ್ಚ ಸುದೀಪ್ ಅವರಂತೂ ಹನುಮಂತನ ಪರಿಸ್ಥಿತಿ ನೋಡಿ ಅವರ ಮಾತುಗಳನ್ನ ಕೇಳಿ ಬಿದ್ದು ಬಿದ್ದು ನಕ್ಕಿದ್ದಾರೆ. ಇನ್ನು ತಪ್ಪು ಉತ್ತರವನ್ನ ಕೊಟ್ಟು ಕರೆಂಟ್ ಶಾಕ್ ಅನ್ನ ತಗೊಳ್ತಾ ಇರೋ ಸ್ಪರ್ಧಿಗಳನ್ನ ನೋಡಿ ಅಲ್ಲಿ ಕೂತಿರೋ ಸ್ಪರ್ಧಿಗಳು ತುಂಬಾನೇ ಎಂಜಾಯ್ ಮಾಡ್ಕೊಂಡು ನಗ್ತಾ ಇದ್ದಾರೆ. ಈ ಟಾಸ್ಕ್ ಅಂತೂ ಜನರಿಗೂ ಕೂಡ ತುಂಬಾನೇ ಎಂಟರ್ಟೈನಿಂಗ್ ಆಗಿತ್ತು.
ಈ ಇರೋ 9 contestants ಅಲ್ಲಿ ಲಾಸ್ಟ್ ಎಂಟರ್ ಆಗಿದ್ ಯಾರು?
ಅವ್ರ ಹೆಸರೇ ಮರ್ತೋಯ್ತು ಈ ಶಾಕ್ಗೆ.
ಉಳಿದಿರೋ
ನೋಡಿದ್ರಿ ಅಲ್ಲ, bigg boss ಕೊಟ್ಟ ಈ ವಿಭಿನ್ನವಾದ ಟಾಸ್ಕ್ ನಲ್ಲಿ ತಪ್ಪು ಉತ್ತರ ಕೊಟ್ಟವ್ರಿಗೆ ಕರೆಂಟ್ ಶಾಕ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನು ಸ್ಪರ್ಧಿಗಳು ಮೊದಲು ಇದನ್ನ ನೋಡಿ ತುಂಬಾ ಈಸಿ ಅನ್ಕೊಂಡವ್ರು ಕರೆಂಟ್ ಶಾಕ್ ತಗೊಂಡ್ಮೇಲೆ ಅಬ್ಬಬ್ಬಾ ತುಂಬಾ ಕಷ್ಟ ಅಂತ ಅನ್ಕೋತಾ ಇದ್ದಾರೆ. ಇನ್ನು ಕರೆಂಟ್ ಶಾಕ್ ತಗೊಂಡಿರೋ ಸ್ಪರ್ಧಿಗಳನ್ನ ನೋಡಿ ಕೂತಿರೋ ಸ್ಪರ್ಧಿಗಳು ಫಸ್ಟ್ ಎಂಜಾಯ್ ಮಾಡಿದ್ರೆ ಅದಾದ್ಮೇಲೆ ನಮ್ಮ ಟರ್ಮ್ ಬಂದಾಗ ಹೇಗಪ್ಪ ಅಂತ ಹೆದರ್ಕೋತಾ ಇದ್ದಾರೆ. ಇನ್ನು ಈ ಎಲ್ಲ ಸ್ಪರ್ಧಿಗಳನ್ನ ನೋಡಿ ಸುದೀಪ್ ಅವರು ಕೂಡ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ವೀಕ್ಷಕರಿಗೂ ಕೂಡ ತುಂಬಾನೇ ಎಂಟರ್ಟೈನಿಂಗ್ ಆಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.